ರಾಜಣ್ಣ ರಾಜೀನಾಮೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಬಿರುಸಿನ ಚರ್ಚೆ ಶುರುವಾಗಿದೆ. ಆಡಳಿತ ಪಕ್ಷದ ಸಚಿವರಿಂದಾನೇ ಮಾತುಕತೆ ಶುರುವಾಗಿದೆ. ಸಿಮೆಂಟ್ ಮಂಜು ಮಾತನಾಡುವ ವೇಳೆ ಚರ್ಚೆ. ರಾಜಣ್ಣ ರಾಜೀನಾಮೆಯನ್ನ ರಾಜ್ಯಪಾಲರು ಅಂಗೀಕರಿಸಿದ್ದಾರೆ ಅನ್ನುವಂಥ ಅಪ್ಡೇಟ್ ಸಿಗ್ತಾ ಇದೆ. ಇವತ್ತು ಅಥವಾ ನಾಳೆ ರಾಜಣ್ಣ ಪಕ್ಷದಿಂದ ಉಚ್ಚಾಟನೆ ಆಗುವ ಸಾಧ್ಯತೆ ಇದೆ. ರಾಜೀನಾಮೆ ಬೆನ್ನಲ್ಲೇ ಉಚ್ಚಾಟನೆಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಎನ್ನುವಂತ ಮಾಹಿತಿ ಗೊತ್ತಾಗ್ತಾ ಇದೆ. ಇವತ್ತು ಇಲ್ಲ ನಾಳೆ ರಾಜಣ್ಣ ಅವರನ್ನ ಪಕ್ಷದಿಂದಾನೇ ಉಚ್ಚಾಟನೆ ಮಾಡ್ತಾರೆ ಅನ್ನುವಂತ ಮಾಹಿತಿ. ರಾಜೀನಾಮೆ ಕೊಟ್ಟಿದ್ದಾರೆ ರಾಜಣ್ಣ ಈಗಾಗಲೇ. ರಾಜಣ್ಣ ರಾಜೀನಾಮೆಯನ್ನ ರಾಜ್ಯಪಾಲರು ಅಂಗೀಕರಿಸಿದ್ದು ಆಗಿದೆ. ಪಕ್ಷದಿಂದ ಉಚ್ಚಾಟನೆ ಆಗುವಂತದ್ರ ಬಗ್ಗೆ ಕೂಡ, ಬೆಳವಣಿಗೆಗಳ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಯಾಕಿಗೆ ದಿಢೀರಂತ ಇಂಥ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ತು ಅಂತ ಇವತ್ತಿಗೆ ಈ ಕ್ಷಣದಕ್ಕೆ ಬಿಗ್ ಅಪ್ಡೇಟ್ ಇದು ಅಂತಾನೆ ಹೇಳ್ಬೋದು. ಸಿಎಂ ಸಿದ್ದರಾಮಯ್ಯನವರ ಆಪ್ತರೂ ಆಗಿರುವಂತಹ kn rajanna ರಾಜೀನಾಮೆ ಈಗಾಗಲೇ ಸಲ್ಲಿಕೆ ಆಗಿದ್ದಾಗಿದೆ. ಸಿದ್ದರಾಮಯ್ಯನವರಿಗೆ ಅಂಗೀಕರಿಸಿದ್ದಾರೆ. ಮತ್ತೊಂದು ಕಡೆ ರಾಜ್ಯಪಾಲರು ಕೂಡ ಅಂಗೀಕಾರ ಮಾಡಿದ್ದಾರೆ. ಪಕ್ಷದಿಂದಲೇ ಉಚ್ಚಾಟನೆ ಮಾಡ್ಬಿಡ್ತಾರಾ kn rajanna ಅವರನ್ನ ಅಂತ. ಒಂದು ರಾಜೀನಾಮೆ ಕೊಡ್ಸಿ, ಇಲ್ಲ ಅಂದ್ರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅನ್ನುವಂಥ ಸೂಚನೆ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಆದ್ರೀಗ ನೋಡಿ, ರಾಜೀನಾಮೆ ಕೊಟ್ಟ ಮೇಲೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಟ್ಟರು ಕೂಡ ಶಾಸಕರಾಗಿ ಇರಬಹುದು ಅನ್ಕೊಳ್ತಾ ಇದ್ವಿ. ಬಟ್ ಈಗ ಉಚ್ಚಾಟನೆ ಆಗೋ ಸಾಧ್ಯತೆ. ಬೆಳ್ಳಂಬೆಳಗ್ಗೆನೆ cm siddaramaiah ಅವರನ್ನ ಭೇಟಿ ಮಾಡಿದ್ರು kn rajanna. High command ಈ ರೀತಿ ಹೇಳಿದೆ, ಏನ್ ಮಾಡ್ತೀರಿ ಅಂತ ಸಿದ್ದರಾಮಯ್ಯನವರು ಕೇಳಿದ್ರು. ನನಗೆ ನೀವು ಮುಖ್ಯ, ನೀವು ಕೇಳಿದ್ರೆ ಈಗ್ಲೇ ರಾಜೀನಾಮೆ ಕೊಡ್ತೀನಿ. ಅಲ್ಲೇ ಇದ್ದ ಬಿಳಿ ಹಾಳೆ ಎತ್ಕೊಂಡು ರಾಜೀನಾಮೆ ಗೀಚಿದ್ರು ರಾಜಣ್ಣ. ಬೆಳ್ಳಂ ಬೆಳಗ್ಗೆನೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗಿದ್ರು kn rajanna. ಆಗ್ಲೂ ಕೂಡ ಅವ್ರು ಹೇಳಿದ್ದು ಒಂದೇ ಮಾತು, ನನ್ಗೆ ನಿಮ್ಮ ಮಾತು ಮುಖ್ಯ, ನೀವೀಗ್ಲೇ ರಾಜೀನಾಮೆ ಕೊಡು ಅಂತ ಹೇಳಿದ್ರೆ ಈಗ್ಲೇ ರಾಜೀನಾಮೆ ಕೊಡ್ತೀನಿ ಅಂತ kn rajanna ಸಿದ್ದರಾಮಯ್ಯನವರಿಗೆ ಹೇಳಿದ್ರು. ಸಿದ್ದರಾಮಯ್ಯನವ್ರಿಗೂ ಕೂಡ ವೈಯಕ್ತಿಕವಾಗಿ ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಬೇಸರ ಆಗಿರುತ್ತೆ. ಬಟ್ ಈಗ ನಿರ್ಧಾರ ಆಗಿದ್ದಾಗಿದೆ, ರಾಜೀನಾಮೆ ಕೊಟ್ಟಿದ್ದಾರೆ kn rajanna. ಭೇಟಿಗೆ ಅಂತ ಹೋದಂತ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ಒಂದು ಬಿಳಿ ಪೇಪರ್ ತೆಗೆದುಕೊಂಡು ಅದ್ರ ಮೇಲೆ ರಾಜೀನಾಮೆ ಗೀಚ್ಬಿಟ್ಟಿದ್ದಾರೆ ರಾಜಣ್ಣ. ಸಿಎಂ ಕಚೇರಿಗೆ ಆಗಮಿಸ್ತಾ ಇದ್ದಾರೆ ಸಚಿವರು, ಶಾಸಕರು. ವಿಧಾನಸೌಧದ ಮೊಗಸಾಲೆಯಲ್ಲಿರುವಂತಹ ಸಿಎಂ ಕಚೇರಿಗೆ ಬರ್ತಾ ಇದ್ದಾರೆ. ರಾಜಣ್ಣ ರಾಜೀನಾಮೆ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಈಗ ಸಚಿವರು, ಶಾಸಕರು ದೌಡಾಯಿಸ್ತಾ ಇದ್ದಾರೆ ಸಿಎಂ ಕಚೇರಿಗೆ. ಇಷ್ಟೆಲ್ಲ ಬೆಳವಣಿಗೆಗಳಾಗೋಯ್ತು, ಒಂದೆರಡು ತಾಸಿನಲ್ಲೇ ಆಗಿರುವಂತ ಬೆಳವಣಿಗೆ ಇದು. ಹೀಗಾಗಿ ಸಿದ್ದರಾಮಯ್ಯನವರ ಬಳಿ ರಾಜಣ್ಣ ರಾಜೀನಾಮೆ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಸಚಿವರು, ಶಾಸಕರು ದೌಡಾಯಿಸ್ತಾ ಇದ್ದಾರೆ. ಏನಿದು ದಿಢೀರಂತ ಆದಂತ ಬದಲಾವಣೆ, ಬೆಳವಣಿಗೆ, ಯಾಕೆ ಹೀಗೆಲ್ಲ ಆಯ್ತು ಅಂತ.
ರಾಜಣ್ಣ ರಾಜೀನಾಮೆ ಕೊಟ್ಟಿದ್ದು ನಿಜಾನ, ಅಂಗೀಕಾರ ಆಗಿದ್ ನಿಜಾನ, ಯಾಕಾಗಿ ಈ ರೀತಿ ಸೂಚನೆ ಬಂತು, ಇದೆಲ್ಲದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋದಕ್ಕೆ ಅಂತ ಸಚಿವರು, ಶಾಸಕರು ಸಿಎಂ ಸಿದ್ದರಾಮಯ್ಯನವರ ಕಚೇರಿಗೆ ಈಗ ದೌಡಾಯಿಸ್ತಾ ಇದ್ದಾರೆ. ಯಾಕೆ ಹೀಗೆಲ್ಲ ಆಯ್ತು ಅಂತ ಅವರು ಕೊಟ್ಟಂತ ವಿವಾದಾತ್ಮಕ ಹೇಳಿಕೆಗಳಿಂದಾನೇ ಅವರು ಸಚಿವ ಸ್ಥಾನವನ್ನ ಕಳ್ಕೊಂಡ್ರ. ಬರೀ ಸಚಿವ ಸ್ಥಾನ ಅಲ್ಲ, ಪಕ್ಷದಿಂದಾನೇ ಅವರನ್ನ ಉಚ್ಚಾಟನೆ ಮಾಡ್ತಾರೆ ಎನ್ನಲಾಗ್ತಾ ಇದೆ. ಬಹು ದೊಡ್ಡ ಬೆಳವಣಿಗೆ ಇದು. ಸಿಎಂ ಸಿದ್ದರಾಮಯ್ಯನವರ ಆಪ್ತರಾಗಿರುವಂತ kn rajanna ಪಕ್ಷದಿಂದ ಉಚ್ಚಾಟನೆಗೊಳ್ತಾರಾ? ನಿಜಕ್ಕೂ ಕೂಡ ಅಂತಹದ್ದೊಂದು ಬೆಳವಣಿಗೆ ಆಗುತ್ತಾ? ಅವರು ರಾಜೀನಾಮೆ ಕೊಡ್ತಾರೆ ಅನ್ನೋದೇ ಬಹಳ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಯಾತಕ್ಕಾಗಿ ಈ ಸೂಚನೆ ಅಂತ ಜಸ್ಟ್ ಒಂದು ವಾರ್ನ್ ಮಾಡಿ ಬಿಡಬಹುದಾಗಿತ್ತು, ಯಾಕೆ ದಿಢೀರಂತ ಈ ಬೆಳವಣಿಗೆ ಅನ್ನುವಂಥ ಚರ್ಚೆ ಇತ್ತು. ಆದ್ರೀಗ ಪಕ್ಷದಿಂದಲೇ ಉಚ್ಚಾಟನೆ ಮಾಡಿದ್ದೇ ಆದ್ರೆ ರಾಜಣ್ಣ ಅವರ ಮುಂದಿನ ನಡೆ ಏನು? ಅವರ ಪುತ್ರ MLC Rajendra ಅವರ ನಡೆ ಏನಾಗಿರುತ್ತೆ? ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ kn rajanna ಅವರ ರಾಜೀನಾಮೆ ಜೊತೆಗೆ ಅವರನ್ನ ಪಕ್ಷದಿಂದಾನೇ ಉಚ್ಚಾಟನೆ ಮಾಡ್ತಾರೆ ಅನ್ನುವಂತ ಒಂದಷ್ಟು ಮಾಹಿತಿ. ನಿಜಕ್ಕೂ ಕೂಡ ಹೈಕಮಾಂಡ್ ಅಂಥದ್ದೊಂದು ಸೂಚನೆ ಕೊಟ್ಟಿದ್ದೇ ಆದಲ್ಲಿ ಪಕ್ಷದಿಂದ ಉಚ್ಚಾಟನೆಗೊಳ್ಳಬಹುದು kn rajanna. ಅವರ ಹೇಳಿಕೆಗಳೇ ಅವರಿಗೆ ಮುಳುವಾಗ್ಬಿಡ್ತಾ. ಹಾಗಾದ್ರೆ ವಿವಾದಾತ್ಮಕ ಹೇಳಿಕೆಗಳು, ಇಡೀ ಕಾಂಗ್ರೆಸ್ ನಾಯಕರು, ರಾಜ್ಯ ನಾಯಕರಿರ್ಬೋದು, ಹೈಕಮಾಂಡ್ ನಾಯಕರಿರ್ಬೋದು, ಒಗ್ಗಟ್ಟಾಗಿ ಪ್ರತಿಭಟನೆಯಲ್ಲಿ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದ್ರೆ ರಾಜಣ್ಣ ಮಾತ್ರ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಅದು ನಮ್ಮ ಸರ್ಕಾರ ಇದ್ದಾಗ್ಲೇ ಆದಂತ ಮತಪಟ್ಟಿಯ ಸಿದ್ಧತೆ ಅಲ್ವಾ, ನಾವೇ ಮೊದಲೇ ನೋಡಿ ಬದಲಾವಣೆ ಮಾಡ್ಕೊಳ್ಬಹುದಿತ್ತು, ಅಥವಾ ಅದ್ರ ಹತ್ರ ಗಮನ ಹರಿಸಿ ನಾವು ಸರಿಪಡಿಸ್ಕೊಳ್ಬಹುದಾಗಿತ್ತು, ಅವಮಾನ ಅಂತ ಅಂದ್ರೆ ಅದು ನಮ್ಗೆ ಅವಮಾನ ಅಂತೇಳಿ ಕ್ಲಾರಿಟಿ ಕೊಟ್ಟಿದ್ರು. ಆ ಎಲ್ಲ ಹೇಳಿಕೆಗಳೇ ಈಗ ಅವರಿಗೆ ಮುಳುವಾಯ್ತಾ? ಈ ಹಿಂದೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರು, ದಲಿತ ಸಿಎಂ ಕೂಗನ್ನ ಎತ್ತುತ್ತಾ ಇದ್ರು. ಈ ಎಲ್ಲಾ ಹೇಳಿಕೆಗಳು ಅವರ ಸಚಿವ ಸ್ಥಾನವನ್ನ ಕಸಿದುಕೊಳ್ತಾ.